ಮೊದಲು ಏನಾತ್ರಿ? ನೀವು ಎಲ್ಲಿಂದ ಬಂದಿದ್ರಿ?
ನಾವು ಸಾಂಗ್ಲಿಂದ ಬರತ್ತಿದ್ವಿ ರೀ. ಸಾಂಗ್ಲಿಂದ ಬರತ್ತಿದ್ವು. ಅವ್ರು ಏನಂದ್ರಿ, ಗಾಡಿ ನಿಲ್ಲಿಸಿ ಕಡೆ ದಂಡೆ ತಗೋರಿ ಅಂದ್ರೆ, ಇವ್ರು ದಂಡೆ ತಗೊಂಡು ನಾವು ಇಬ್ಬರು ಮಂದಿ ಮ ರವಿ ಅವ್ರು ಹಿಡ್ದಾರಪ್ಪ. ಅವ್ರು ರೊಕ್ಕ ಬೇಡತ್ತಾರ, ಕೊಟ್ರೆ ಕೂಡಪ್ಪ ಅನ್ಯ, ಬಿಡ ಅನ್ಯ, ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ, ಅವ್ರಿಗೆ ಕೂಡ ಅನ್ಯ. ಇವೇನಂದ, ಮಮ್ಮಿ 300 ರೂಪಾಯಿ ಕೊಡ್ತೇವೆ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗೋ ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ 500 ರೂಪಾಯಿ ಕೊಟ್ಟು ಏನು ಮಾಡೋದು? 300 ರೂಪಾಯಿ ತಗೋರಿ, ನಮ್ಮನ್ನು ಬಿಡ್ರಿ ಅಂದೆವು. ಮತ್ತು ಹೆಲ್ಮೆಟ್ ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ. ನಾನು ನಿಮ್ಗೆ ಸಿಟ್ಟು ಬತ್ ಸಿಟ್ಟು ಬರ್ ನೀವು ನಮ್ಮ ಅವ್ವ ಯಾಕೆ ಬೇತಿರಿ ನೀವು ಎಲ್ಲ ಬಿಟ್ಟ ಹಿಂಗೆ ಅಂದವು. ಹಿಂಗೆ ನನ್ನ ಮತ್ತೆ ಕಟ್ಗಿಲಿ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರು. ಒಳಗೆ ತೊಗೊಂಡು ಹೋಗೋಣ ನಾ ನೀವು ಬಿಡಾಕ್ರಿ ಬಿಡ್ರಿ, ನಿಮ್ಮ ಕಾಲು ಬೀಳ್ತಾನೆ ಬಿಡ್ರಿ ಅಂದ್. ಇಬ್ಬರು ಮಂದಿ ನಮ್ಮ ಕಡೆ ತಪ್ಪಾದ್ರೆ ಆಗೈತೆ ಅಂದು ನಾವು. ಅಂದ್ರೆ ಭೀ ಬಿಡವಾರ ಅವ್ರು. ನಾನು ನೀವು ಹೊರಗೆ ಹೋಗ್ರಿ. ನಾ ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನಿ ರೀ ನಾ. ಅವ್ರು ಫೋನ್ ಹಚ್ಚಿದ್ ನಮ್ಮನ್ನು ಬಂದು ನೀವು ತೊಗೊಂಡು ಹೋಗ್ರಿ. ನಾನು ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋತ ಬಡ್ಕೋತ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತೊಗೊಂಡು ನಮ್ಮನ್ನು. ಅಲ್ಲಿ ಉಳ್ಸ್ಯಾಡಿ ಇವ್ನ ಬಡ್ಡಾಗ ಅವ್ನು ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನು ಜಾಡ, ಅವ್ನು ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗೆ ನೋಡ್ಕೋತ ಕೂತಾರಿ. ಬಿಡಿಸ್ಕೊರ್ಲೆ ಬಿಡಿಸ್ಕೊರ್. ನನ್ನ ನಾ ಮ್ಯಾಲ ಹೋಗೋಣ, ನನಗೊಂದಿಲ್ಲಿ ಪೆಟ್ಟು ಕೂತೈತೆ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರದಾರು ಇದ್ರ, ಪೊಲೀಸರೇ ಇದ್ರು ಅವರು ಭೀ.
ನಿಮಗೂ ಬಡದಾರ?
ಹಾಂ, ಅವ್ನು ಬಡೋದು ಹೋಗಿ ನಾನು ಕೂತೈತ್ರಿ ಅದು ಒಂದು ಪೆಟ್ಟು. ಮತ್ತು ಉಳ್ಸ್ಯಾಡ್ದಾರ ನನ್ನ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು. ಮತ್ತು ಬ್ಯಾರೆದವು ಯಾವ ಬಂದು ಅಂತ ಅವ್ರು ನಿಮ್ಮ ಸೀರೆ ನಟ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗೆ ನಟ್ ಮಾಡಿದಾರೆ ಎಲ್ಲ.